ಹೋಗ್ತಾ ಇದ್ವಿ ರಾತ್ರಿ ಫುಲ್ಲು. ಅಯ್ಯೋ ಅರೆ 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 ಬಾಬು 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 ರೇ ಬಾಬು. ಇವ್ನು ನೋಡಿ, ಅವ್ನು ಬೆಳ್ ಬೆಳಗ್ಗೆ ನಾನು full full thank you thank you ಕೊಡ್ತಾ ಇದ್ದಾನೆ ಎಲ್ರಿಗೂ. ಅವ್ರೆ ಅರೆ ಬಾಬಾ ಬಿಡು, ಚಳಿ ಆಗ್ತೈತಿ. ಬೆಳ ಬೆಳಗ್ಗೆನೆ ಕೇದಾರ್ನಾಥ್ ಹೋಗ್ತಾ ಇದ್ವಿ. ಕೇರ್ ನಿನ್ನೆ ನೈಟು ಫುಲ್ಲು ಮಳೆ ಸಿಗಾಕೊಂಡ್ವಿ ಸ್ವಲ್ಪ. ಬರ ಇಲ್ಲಿ ಬರ, ಹೊರಗೋಣ ಬಾ. ಅದೇ ಇಲ್ಲಿ ಹೋಟ್ಲಲ್ಲಿ ಊಟ ಮಾಡಿದ್ವಿ. ಹೋಟೆಲ್ ಊಟ ಮಾಡಿ ಕೇಳಿದ್ವಿ, ಇಲ್ಲೊಂದು ಸ್ವಲ್ಪ ಒಂದು ಹಳೆಯ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇತ್ತು, ಅಣ್ಣ ಟೆಂಟ್ ಹಾಕೊತೀವಿ ಸ್ಟೂಡೆಂಟ್ಸು, ಬಜೆಟ್ ಇಲ್ಲ ರೂಮ್ ಮಾಡೋಕ್ಕೆ ಅಂದ್ವಿ. ನಮ್ದಲ್ಲಪ್ಪ ಪರ್ಮಿಷನ್ ಕೇಳ್ತೀನಿ ತಡೀರಿ ಅಂತ ಹೇಳಿ ಪರ್ಮಿಷನ್ ಇಟ್ಕೊಟ್ರು. ನೋಡಿ ಫುಲ್ ಮಳೆ, ಲ್ಯಾಂಡ್ ಸ್ಲೈಡು. ಇಲ್ಲಿ ವೆದರು ಹೆಂಗಿದೆ ಅಂತ ಗೆಸ್ ಮಾಡೋಕ್ಕೆ ಆಗಲ್ಲ ಗೈಸ್. ಗಾಡಿ ಫುಲ್ ನೆತ್ತಿ ಹೋಗಿದೆ. ಈಗ ಇಲ್ಲಿಂದ ಸೀದಾ ಏನು ಟೈಮ್ ಅಬ್ಬಬ್ಬ ಅಂದರು ನಾಲ್ಕೂವರೆ ಐದು ಐದು ಗಂಟೆ. ಇಲ್ಲಿಂದ ಸೀದಾ ಹೊರಟ್ವಿ ಕೇದಾರನಾಥ್. ಇನ್ನು ಎಷ್ಟೊತ್ತಿಗೆ ಹೋಗ್ತೀವಿ ಗೊತ್ತಿಲ್ಲ. ಸಿ ಹೇಳ ಎಲ್ರಿಗೂ bye. Hi guys, good morning, welcome to our new vlog. ನಿನ್ನೆ ಅಲ್ಲೆಲ್ಲ ಟೆಂಟ್ ಹಾಕೊಂಡು ಮಲಗಿದ್ವಿ. ನಿನ್ನೆ ಆಲ್ಮೋಸ್ಟ್ ನಮಗೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಫುಲ್ಲು ರೈನ್ ಇತ್ತು. ರೈನ್ ಅಂದರೆ ಆ ಥರ ಈ ಥರ ಅಲ್ಲ, ಒಂದು ಆರು ಗಂಟೆಗೆ ಬಿಟ್ವಿ, ಒಂದು ಹತ್ತುವರೆ ತನಕ ನಾವು ನಿನ್ನೆ ಬೈಕ್ ಓಡಿಸಿದ್ವಿ. Maximum five hundred kilometre ride ಮಾಡಿದ್ವಿ. ಫೈವ್ ಹಂಡ್ರೆಡ್ ಪ್ಲೇನ್ ರೋಡಲ್ಲ, ಫುಲ್ ಹಿಲ್ ಸ್ಟೇಷನ್ ಮಾಡಿದ್ದೀವಿ. ಇಲ್ಲಿಗೆ ಬರ್ಬೇಕು ಕೇದಾರ್ನಾಥ್ ಸೋನ್ ಸೋನ್ ಪರಾಗ್ ಹತ್ರ ಇದ್ದೀವಿ ಈಗ ಕರೆಕ್ಟಾಗಿ. ನಿನ್ನೆ ಬಂದ್ವಿ, ನಿನ್ನೆ ಬರ್ತಾನೆ ಲ್ಯಾಂಡ್ ಸ್ಲೈಡು, ಒಂದು ಗಾಡಿ ಪಲ್ಟಿ, ಒಂದು ಕಡೆ ನೀರು ಹಂಗೆ ಬಂತು, ಏನಂತಾರೆ ಅದಕ್ಕೆ ಚಂಡಮಾರುತ ಅಂತಾರಲ್ಲ ಆ ಥರ ಹಿಂಗೆ ಖಾಲಿ ರೋಡು, ನೀರು ಹಂಗೆ ಅಲ್ಲಿಂದ ಬಂತು, ಫುಲ್ಲು ರೋಡ್ ಬ್ಲಾಕು. ಅದಾದಮೇಲೆ ಇಲ್ಲಿ ಬಂದು ಇಲ್ಲಿ ಎಂಟುನೂರು ರೂಪಾಯಿ, ಏಯ್ಟ್ ಹಂಡ್ರೆಡ್ ರುಪೀಸ್. ಯಾರು ಟೂರಿಸ್ಟ್ ಇಲ್ಲ, ಅದಕ್ಕೆ ಕಡಿಮೆ. ಇಲ್ಲಾಂದರೆ ಸೋನ್ ಪರಾಗಲ್ಲಿ ರೂಮ್ ಜಾಸ್ತಿ, ಅಂದರೆ ರೆಂಟ್ ಜಾಸ್ತಿ. ಇಲ್ಲಿ ಇಟ್ಟು ಲಗೇಜ್ ಎಲ್ಲ ಇಟ್ಟಿವಿ, ಲಗೇಜಿನ ಎಷ್ಟು ಅಂತ ಕೊಟ್ಟಿಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ದೀವಿ. ಬಿಟ್ಟು ಈಗ ಸೀದಾ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ ಕೇದಾರ್ನಾಥ್. ಈ ಬೆಳಗ್ಗೆ ಮೂರು ಗಂಟೆಗೆ ಹೋಗೋಣ ಅಂತ ರೆಡಿ ಇದ್ವಿ ಗೈಸ್ ನಾವು, ಯಾಕಂದರೆ ಫುಲ್ ಮಳೆ ಇಲ್ಲಿ, ಲ್ಯಾಂಡ್ ಸ್ಲೈಡು. ಯಾರು ಬರೋಕ್ಕೆ ಹೋಗ್ಬೇಡಿ, ಬಂದರೆ ಒಂದು ಸ್ವಲ್ಪ ವಿಚಾರಿಸ್ಕೊಂಡ್ ಬನ್ನಿ. ಲ್ಯಾಂಡ್ ಸ್ಲೈಡು ಬಿಡ್ತಾ ಇಲ್ಲ. ಈಗ ಏನೋ ಓಪನ್ ಆಗಿದೆ, ಈಗ ಹೊರಟ್ವಿ ನಾನು. ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಸೀದಾ ಹೋಗ್ತೀವಿ. ಬಾಯ್, ನೆಕ್ಸ್ಟ್ ಅಲ್ಲಿ ಹೋಗಿ ವ್ಲಾಗ್ ಮಾಡಿ.
ನೋಡಿ ಗೈಸ್, ಬಂದು ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ದು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ಹೋಗಿ ಇವಾಗ ಇಲ್ಲಿಂದ ಟ್ರೆಕ್ಕಿಂಗ್ ಪಾಯಿಂಟ್ವರೆಗೂ ಟ್ಯಾಕ್ಸಿಲಿ ಡ್ರಾಪ್ ಮಾಡಿಸ್ಕೊಬೇಕು.
तुमको भी
ನೋಡಿದ್ರಾ ಸಾಲಿಗ್ರಾಮ್? ನೋಡ್ದಾ?
ಹ್ಞೂ ನೋಡಿದೆ ನೋಡಿದೆ.
ಹಾಂ,
ನೋಡಿ ಗೈಸ್, ಕುರಿ ಮಂದೆ ತುಂಬ್ದಂಗೆ ತುಂಬಿಟ್ಟವ್ರು ನಮ್ಮ.
नहीं उनके निकली कि नहीं निकली बैठा
ಎಷ್ಟು ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕು ಗೊತ್ತಿಲ್ಲ, ಎರಡು ಮೂರು ಕಿಲೋಮೀಟ್ರ್ ಐತೆ.
उनके बैठा है वैसे।
ಸರಿಯಾಗಿ ತುಂಬಿಟ್ಟವ್ರೆ.
ಸರಿಯಾಗಿ ತುಂಬಿಟ್ಟವ್ರು ಮಾತ್ರ ಎರಡು ಮೂರು ಕಿಲೋಮೀಟ್ರ್ ಹಿಂಗೆ ಅಂತೆ.
ಮಾತಾಡೋಕ್ಕಾಗಲ್ಲ.
हाँ, पहले
ಎಲ್ಲ ಶಿಷ್ಯಂದಿರು ಎಲ್ಲ ನಮ್ಮ ಹುಡುಗರೇ.
हाँ पहुंच गया था, अब जा रहा हूँ उधर।
ಕುರಿ ತುಂಬ್ದಂಗೆ ತುಂಬಾರೆ.
हम्म।
ತುನ್ನಪ್ಪ.
ನೋಡಿ ಈಗ ಟ್ರೆಕಿಂಗ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ವ್ಯಾನಲ್ಲಿ ಮನುಷ್ಯ ಒಬ್ರು ಸಿಕ್ಕಿದ್ರು, ಇವ್ರನ್ನೇ ಗೈಡಾಗಿ ಯೂಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವಿಬ್ರು. ಎಲ್ಲೆಲ್ಲಿ ಏನೇನು ಮಾಡಬೇಕು, ನೀರು ಬಾಟ್ಲಿ ನೀರು ಬಾಟ್ಲಿ ಇದ್ರೆ ಇಸ್ಕೊಂಬಿಡ್ರಿ ಅಂತೆಲ್ಲ ಹೇಳ್ತಾರೆ ಪಾಪ. ಕಡ್ಡಿ ತಗೊಂಬಿಡಿ, ಇಂಪಾರ್ಟೆಂಟ್ ನಿನಗೆ ಬೇಕಾಗ್ಬೋದು ಅಂತಾನೆ. ಇವನು ಗೊತ್ತಿಲ್ಲ ಗೈಸ್, ಇದಕ್ಕಿಂತ ಮುಂಚೆ ಟ್ರೆಕ್ಕಿಂಗ್ ಎಲ್ಲ ಮಾಡಿದ್ದೀವಿ ನಾವು ಅಂತ.
ಕರೆಕ್ಟ್, ಏನು ಹೇಳ್ತಾನೆ ಅದೇ ಕರೆಕ್ಟ್.
ತಮಿಳ್ನಾಡಲ್ಲಿ ವೆಲ್ಲಂಗಿರಿ ಅಂತ ಒಂದು ಊರೈತೆ, ವೆಲ್ಲಂಗಿರಿ ಟ್ರೆಕ್ಕಿಂಗ್ ಮಾಡಿದ್ದೀವಿ ನಾವು. ನಾನು ಒಂದು ಮೂರು ನಾಲ್ಕು ವರ್ಷ ಮಾಡಿದ್ದೀವಲ್ಲ ಒಬ್ರ.
ಹಾಂ,
ನೀವು ಎಷ್ಟು ವರ್ಷ ಟ್ರೆಕ್ಕಿಂಗ್ ಮಾಡಿದ್ದೀರ ಅಲ್ಲಿ?
ಒಂದೇ ಸತಿ
ಅಲ್ಲೊಂದೇ ಸತಿ ಮಾಡಿರೋದು. ಇನ್ನೊಂದು ಸತಿ ಬಂದರು ಬೆಟ್ಟ ಹತ್ತಿಲ್ಲ.
ಎಣ್ಣೆ ಹೊಡ್ಕೊಂಡು ಮಸ್ತಾಗಿದೆ.
ಅವ್ರು ಪಾರ್ಟಿ ಮಾಡ್ಕೊಂಡಿದ್ರು, ನಾವೆಲ್ಲ ಬೆಟ್ಟ ಹತ್ಕೊಂಬಂದಿದ್ದು. ಇವಾಗ ಇನ್ನೊಂದು ಟ್ರೆಕ್ಕಿಂಗು. ಆ ಸತಿನೇ ಬೆಂಡ್ ಹತ್ತೋಗಿತ್ತು, ಈ ಸತಿ ಏನಾಯ್ತದೋ ಗೊತ್ತಿಲ್ಲ. ನೋಡಿ ಗೈಸ್,
आपको सही दिशा बताई जा रही है, रास्ता टूटा हुआ है,
ಫುಲ್ಲೆಲ್ಲ
ಇಲ್ಲಿ ಲ್ಯಾಂಡ್
जबरदस्ती आगे जाने की कोशिश न करें।
ಮಾತಾಡ್ ಮಾತಾಡ್
ಸ್ಲೈಡಿಂಗ್ ಆಗ್ತಾ ಇದೆ, ಅದಕ್ಕೆ ರಸ್ತೆ ಫುಲ್ ಕ್ಲೋಸ್ ಮಾಡ್ತಾ ಇದ್ದಾರೆ.
आप लोग जबरदस्ती आगे जाने की कोशिश न करें, रास्ता टूटा हुआ है।
ಲ್ಯಾಂಡ್ ಸ್ಲೈಡ್ ಆಗಿರೋದಕ್ಕೆ ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ ಗೈಸ್ ಗೇಟ್ನೆಲ್ಲ. ಯಾರನ್ನೂ ಬಿಡ್ತಾ ಇಲ್ಲ. ಎಲ್ಲ ಗೊತ್ತಿರೋರು ಮಾತ್ರ, ಕೆಲಸ ಮಾಡೋರ್ನ ಮಾತ್ರ ಹೊರಗಡೆ ಬಿಡ್ತಾವ್ರೆ. ಎಲ್ಲ ಅಲ್ಲೋಗಿ ನಿಂತವ್ರೆ ಎಲ್ಲ ಗಾಯ್ಸ್ ಎಲ್ಲ. ಏ ಶಿಷ್ಯ ಬಿಡು.
यात्री ध्यान दें, रास्ता टूटा हुआ है, आगे बढ़ने की कोशिश न करें।
ನೋಡಿ ಗೈಸ್, ಕ್ಲೋಸ್ ಅಂತ ಹೇಳಿದ್ರು, ಓಪನ್ ಮಾಡವ್ರೆ. ಎಲ್ಲ ಹರ ಹರ್ ಮಹಾದೇವ್ ಅಂತ ನುಗ್ತಾವ್ರೆ.
ನನ್ನ ಮಕ್ಕಳು ಗಲೀಜ್ ನನ್ನ ಮಕ್ಕಳು, ಇಂಥ ಪವಿತ್ರ ಜಾಗ ಇಲ್ಲಿ ಗಲೀಜ್ ನನ್ನ ಮಕ್ಕಳು ಆದ್ರು ನೋಡಿ ಇಲ್ಲಿ ಜನ ತೋರ್ಸು ಬ್ರೋ.
ಆಯ್ತು ಹೋಗೋ ಶಿಷ್ಯ. ನೋಡಿ ಗೈಸ್, ಇಲ್ಲಿ ಬಿದ್ದ್ಬಿಟ್ಟಿತ್ತು, ಅದಕ್ಕೆ ಹಿಂಗ್ ಮಾಡವ್ರೆ. ಇಲ್ಲಿ ಬಿದ್ದಿರೋದಕ್ಕೆ ಗೈಸ್ ಲೇಟ್ ಮಾಡವ್ರೆ. ಹತ್ರ ಒಂದೂವರೆ ಅವರ್ ಸುಮ್ಮನೆ ನಿಲ್ಸ್ಬಿಟ್ಟವ್ರು ನಮ್ಮನ್ನ. ಹೋಯ್ತಾ ಜನ.
ಗಾಯ್ಸ್ ನೋಡಿ, ನಾನು ಹೇಳಿದೆ ಹತ್ತಕ್ಕೆ ಅವೆಲ್ಲ ಮಾಡ್ಬೇಡ ಅಂತ, ಸುತ್ತು ಬೀಳ್ತಾವನೆ
ಗೈಸ್, ಹತ್ತಿ ಹದಿನೈದು ಇಪ್ಪತ್ತು ನಿಮಿಷ ಆಗಿಲ್ಲ, ಅದು ಅರ್ಧ ಗಂಟೆ ಆಯ್ತು.
ನೋಡಿ.
ಅರ್ಧ ಗಂಟೆ ಆಯ್ತು, ಸೂಪ್ ಹಿಡ್ದಾಯ್ತು ಮನ್ಷಂಗೆ.
ಗಾಯ್ಸ್ ನಮ್ಮ ಥರ ಏನು ಮಾಡಲ್ಲ, ಇವ್ನು ಸೂಪ್ ಬಗ್ಗೆ ಮಾತಾಡ್ತಾನೆ
ನಾನು ಆರಾಮಾಗಿದ್ದೀನಿ.
ಆರಾಮಾಗಿ.
ಏನು ಏನು ಚಿಂತೆ ಇಲ್ಲ ಇಲ್ಲ ಇಲ್ಲ.
ಇವನು ಊಸ್ಟಲಾಗಿ ತೋರಿಸ್ತೀನಿ ನೋಡಿ.
ಊಷ್ಟ ಆದಾಗ ತೋರ್ಸು ಗುರು, ಆರಾಮಾಗಿ ಹತ್ತುತ್ತಾ ಇದ್ದ.
ಆರಾಮಾಗಿ ಹತ್ತುತ್ತಾನಂತೆ, ಬರೀ ಡೌ ಮಾಡ್ತಾನೆ ಗೈಸ್. ಎಲ್ಲ ಕರುಣೆ ಇರೋರು ಯಾರು ಬರಕ್ಕೆ ಹೋಗ್ಬಿಡಿ ಗೈಸ್. ಕರುಣೆ ಇರೋರು ಬಂದರೆ ನಿಜವಾಗ್ಲೂ ಹತ್ತು ಬಿಡ್ತೀರ. ಆ ಕುದುರೆ ಜೀವ ತೆಗಿತಾರೆ ನನ್ನ ಮಕ್ಕಳು. ಕುದುರೆ ಎಲ್ಲ ಮನುಷ್ಯರು ಮನುಷ್ಯರು ಎತ್ಕೊಂಡು ಹೋಯ್ತಾರೆ ಇಲ್ಲಿ. ಇಲ್ಲಿ ಬರಕ್ಕೆ ಮಾತ್ರ ಹೋಗ್ಬಿಡಿ. ಎಲ್ಲ ಮ್ಯಾಗಿ ಹೇಳೋ ನನ್ನ ಶಿಷ್ಯ, ಆ ಮ್ಯಾಗಿ ತಿನ್ಕೊಂಡು ಹೊಂಟೋಯ್ತೀವಿ. ಇಲ್ಲಿ ನೋಡಿ, ಕೈ ಕಾಲು ಚೆನ್ನಾಗಿದೆ ಗೈಸ್. ಏಜ್ ಇರೋರಾದ್ರೂ ಪರವಾಗಿಲ್ಲ, ಗೌರ್ಮೆಂಟು ಅದಕ್ಕೆ ಸಪೋರ್ಟ್ ಇಲ್ಲಿ. ಎಲ್ಲ ಸುಮ್ಮನೆ ಅಪ್ಪ ದೇವ್ರು ನೋಡೋಕೆ ಹೋಗಿ ಇದ್ರ ಮೇಲೆ ಹೋಗಿ ಪುಣ್ಯ ಬಿಡತ್ತಿ ನನ್ನ ಮಕ್ಕಳಿಗೆ. ನೋಡ್ರಿ
सॉरी भैया।
ಓಕೆ ಓಕೆ ನೋಡ್ರಿ, ಕೈಕಾಲು ಗಟ್ಟಿ ಇದೆ ಅವನು, ಹಾರ್ಸ್ ರೈಡ್ರ್ ಥರ ಹೋಗ್ತಾನೆ ಗಂಡು ನನ್ನ ಮಗ. ನೋಡ್ರಿ, ನಿಜ ಅಪ್ಪ, ಅವಕ್ಕೆಲ್ಲ ಮಾತು ಮ- ಎಲ್ಲ ಬಂದ್ಬಿಟ್ಟಿದ್ರೆ ನಿಜ ಒಳ್ಳೇದಾಗಲ್ಲ ಈ ನನ್ನ ಮಕ್ಳಿಗೆ. ದೇವ್ರು ನೋಡೋಕೆ ಬಂದ್ಕೊಂಡು ಈ ಥರ ಎಲ್ಲ ಹಲ್ಕಟ್ಟು ಕೆಲಸ ಮಾಡ್ತಾರೆ. ಇವ್ರು ನೋಡ್ರಿ, ನೋಡಿ ಗೈಸ್, ನಾವು ಫಾಸ್ಟ್ ವಿಡಿಯೋ ಮಾಡುವಂತೆ.
ಏಣ
ಧಡನ್ ಧಂಗ್ ಧನ್ ಧಡನ್ ಧಂಗ್ ಧನ್. ಅಯ್ಯೋ, ನಮ್ಮ ಸಾಗರಕ್ಕೆ ಬಂದರೆ ಜೋಗ ತೋರಿಸಿದೆ ನನ್ನ ಮಕ್ಕಳಿಗೆ. ಎಲ್ಲ ಯಾವುದೋ ಚಿಲ್ಟಾರಿ ಪಲ್ಟಾರಿಗೆ. ಅವ್ನು ನೋಡ್ರಿ, ಅವ್ನ ಮುಂದೆ ಎಕ್ಸೈಟ್ಮೆಂಟಲ್ಲಿ ಓಡೋಗ್ತಾವನೆ. ಕೇದಾರ್ನಾಥ್ ಬರೋರು ಅಪ್ಡೇಟ್ ನೋಡಿ, ಯಾರ್ಯಾರ್ದು ಅಪ್ಡೇಟ್ ನೋಡಿ ಬನ್ನಿ. ಬಿಡ್ತಾ ಇಲ್ಲ ಇಲ್ಲಿ, ನಮಗೂ ಬಿಟ್ಟಿಲ್ಲ. ನಾವು ಮುಂದೋಗ್ಬಿಟ್ಟಿದ್ದಾರೆ ಒಂದು ಅರ್ಧ ಜನ ಅಂತ ಹೇಳಿ ಇಲ್ಲಿಂದ ಬಂದಿದ್ದೀವಿ. ನೋಡಿ, ವಿಡಿಯೋಗ್ರಾಫರ್ ಸಾರಥಿಯೊಂದಿಗೆ ರಾಕೇಶ್, ಬಾಯ್.
ನೋಡಿ ಗೈಸ್, ಇದೆ ರಾಂಬಾಲ ಅಂತೆ. ಟೂ ತೌಸಂಡ್ ತರ್ಟೀನಲ್ಲಿ ಇಲ್ಲಿ ಇದ್ದಿದ್ದು ಮನೆಗಳು ಅಂಗಡಿಗಳೆಲ್ಲ ನೀರಲ್ಲಿ ಕೊಚ್ಕೊಂಡು ಹೊಂಟೋಯ್ತಂತೆ ಮಳೆ ಬಿದ್ದು ಇದೇ ಜಾಗದಲ್ಲಿ. ನನಗೂ ಗೊತ್ತಿರ್ಲಿಲ್ಲ, ನಮ್ಮ ಜೊತೆ ಒಬ್ಬ ಬಂದ ನನ್ನ ಗೈಡ್, ಅವನು ಹೇಳ್ದ.
ಅವ್ನ ಗೈಡ್ನ ತಾಯಿನ
ಮಾತೆತ್ತಿದ್ರೆ ವಿಡಿಯೋ ಫೋಟೋ ಅಂತ ನಿಂತ್ಕೊಂತ ನನ್ನ ಶಿಷ್ಯ. ಈ ಅಪ್ಪ ಫುಲ್ಲು ಉಡ್ಡಿ ಗಿಡ್ಡಿ ಎಲ್ಲ ಹಾಕೋದು ಸುಸ್ತಾಗೋದ್ರು ಮನುಷ್ಯ. ನೋಡ್ರಿ, ತಿಕ್ಕ ಹೊರ್ಕೊಂಡ್ರೆ ಮಾತಾಡಲ್ಲಪ್ಪ ಇವರು, ಸುಸ್ತಾಗಿ ಕಾಪ್ಸೆಲ್ಲ ಹಿಡ್ಕೊಂಬಿಟ್ಟೈತೆ.
ಬಾಯ್. ದೆಂತೈತೆ ಹಾಕೊಂಡು.
ನೋಡಿ ಗೈಸ್, ದೇವಸ್ಥಾನಕ್ಕೆ ಇನ್ನೂ ಆರು ಕಿಲೋಮೀಟ್ರ್ ಐತೆ.
Rakesh bro full ಸುಸ್ತಾಯ್ತಾರೆ ಪಾಪ, ಕಾಬ್ಸೆಲ್ಲ ನೋವು ಬತ್ತಾಯ್ತು ಅವ್ರಿಗೆ. ಅದಕ್ಕೆ ನಾವು ಕುತ್ಕೊಂಡು ಒಂದು ಮ್ಯಾಗಿ ಗೀಗಿ ತಿನ್ನಿಸ್ಬಿಟ್ಟು ಕಾಫಿ ಕುಡಿಯ ಅಂದರೆ ಕಾಫಿ ಕುಡಿಯಲ್ಲ ಅಯ್ಯಪ್ಪ, ಹೋಗಿ ಫ್ರೆಶ್ ಮಾಡ್ತಾ ಇರ್ತೀನಿ, ಮೆತ್ತಗೆ ಹೋಯ್ತಾ ಇರ್ತೀನಿ, ಬರ್ರಿ ಮೆತ್ತಗೆ ಅಂದ್ಬಿಟ್ಟು ಕಳಿಸ್ಬಿಟ್ರು. ನಾವು ಮೆತ್ತಗೆ ಹೋಯ್ತಾ ಇದೀವಿ ಹಿಂದೆ. ತುಂಬ ಸುಸ್ತಾಯ್ತಾರೆ ಪಾಪ. ಒಂದು ತಿಂಗಳಿಂದ ಬರೀ ಮ್ಯಾಗಿ, ಚಪಾತಿ, ಯಾವುದೋ ಬಾಸುಮತಿ ರೈಸು, ದಾಲ್ ಗೀಲ್ ಅಂತ ತಿನ್ಕೊಂಡು ಬಾಡಿ ಎಲ್ಲ ಹಾಳಾಗ್ಬಿಟ್ಟೈತೆ. ಅಷ್ಟೊಂದೇನು ಕಷ್ಟ ಇಲ್ಲ, ಆರಾಮಾಗಿ ಹೋಗ್ಬೋದು. ಈ ನನ್ನ ಮಕ್ಕಳೇ ಗೊಜ್ಜಿಗೆ ನನ್ನ ಮಕ್ಕಳು ಲಬ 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 ಅಂತ ಕಿತ್ಕೊಂಡು ಹೋಗ್ತಾರೆ. ನೋಡಿ ಗೈಸ್, ಇನ್ನೊಂದು ದೇವಸ್ಥಾನಕ್ಕೆ ಇನ್ನೊಂದು ಎರಡು ಎರಡೂವರೆ ಕಿಲೋಮೀಟ್ರ್ ಐತೆ. ರಾಕೇಶ್ ಬ್ರೋ ನಡ್ಕೊಂಬತ್ತಾರೆ, ಹಂಗಾಯಿ ನೀರ್ಗಾಯಿ ಹಾಕ್ಬಿಟ್ಟವ್ರೆ. ಫಾಲ್ಸ್ ಎಲ್ಲ ಐಸು, ಬೆಟ್ಟ ಎಲ್ಲ ಐಸು, ತಿಗ್ದಲ್ಲಿ ಬ ಫುಲ್ಲು ತೈಸು ಕಾವ್ಸಲ್ಲಿ ಹಿಡ್ಕೊಂಡ್ಬಿಟ್ಟೈತೆ ಗೈಸ್ ಮನುಷ್ಯಂಗೆ. ನೋಡ್ರಿ ನೋಡ್ರಿ ಬೆಳಕು ಬರ್ತದೆ ತೋರಿಸ್ತೀನಿ. ಹಾಂ, ಫುಲ್ಲು ರೈನ್ ಕೋಟ್ ಹಾಕೊಂಡು ರೈನ್ ಪ್ಯಾಂಟ್ ಹಾಕೊಂಡು ಚಿಲ್ ಮಾಡ್ತಾರಪ್ಪ. ಇವಾಗೆಲ್ಲರು ಪ್ರಾಪರ್ ಚಿಲ್ ಮಾಡ್ತಾರ. ನೀನು ಮಾತಾಡ್ತಾನೆ ಇಲ್ಲ ನೋಡಿ ಗೈಸ್,
ಮಾತಾಡೋದು
ಏನು ಮಾತಾಡಕ್ಕೆ ಉಸಿರೇ ಬರ್ತಾ ಇಲ್ಲ ಮನುಷ್ಯಂದು. ಹೇಳು ಬ್ರೋ, ನಿನ್ ಫ್ಯಾನ್ಸ್ ತುಂಬಾ ಜನ ಇದಾರೆ ಬ್ರೋ, ಮಾತಾಡು ಬ್ರೋ ಅವ್ರಿಗೋಸ್ಕರನಾದ್ರು.
ನನ್ನ ಫ್ಯಾನ್ಸ್ಗೋಸ್ಕರ ಹೇಳೋದೊಂದೇ, ಈ ಸಲ ಕಪ್ ನಮ್ದಾಗಿದೆ, ಮುಂದೊಂದು ಸತಿ ನೋಡಿತೀವಿ. ನಮ್ಮನ್ನ ಈ ಸತಿ ಮುಂದಿನ ಸತಿ ಹೊಡೆದ್ಬಿಟ್ರೆ ಈ ಸತಿ ಜಾತ್ರೆ ಮಾಡೋರೆ ಭಾರಿ ಜಾತ್ರೆ ಮಾಡಿಬಿಡ್ತಾರೆ ಅಷ್ಟೇ.
ಐದೂವರೆ ಸಾವಿರ ಕೊಟ್ಟೆ ಹೆಡ್ಲೈಟ್ ಎರಡು ಫಾಗ್ ಲೈಟ್ ಹಾಕ್ಸಿದ್ದೆ. ಎಲ್ಲಿ ಬರ್ತಾ ಇರೋ ದಾರಿಲಿ ಒಂದು ಲೈಟ್ ಉಷ್ಟ ಆಗೋಯ್ತು.
ಅದು ಯಾರೋ ಬೇರೆನೇ ಹೇಳ್ದ, ನಿಂದು ಒಂದು ಲೈಟ್ ಹೋಗೈತೆ ನೋಡೋ ಅಂತ.
ಅವ್ನು ಲೈಟ್ ಹೋಗಿ ಅಲ್ಲ ಹಂಗೆ ಹೇಳಿಲ್ಲ, ನೋಡಿ ನೋಡಿ ನಿಂದೊಂದು ಕಣ್ಣು ಹೋಗ್ಬಿಟ್ಟೈತೆ. ನಾನು ಏನು ಕಣ್ಣು ಅಂತ ನೋಡ್ತಾ ನೋಡಿದೆ ಗಾಡಿ ಲೈಟು
ಗೈಸ್ ನಿಜ ಮಾತಾಡೋಕ್ಕಿಲ್ಲ. ಯಾರು ಟ್ರೆಕ್ಕಿಂಗ್ ಕೇದಾರ್ನಾಥ್ ಬರೋರಿದ್ರೆ ಶಿಸ್ತಾಗಿ ಕ್ಲೀನಾಗಿ ಕಾರ್ಡಿಯೋ ಮಾಡಿ ಶಿಸ್ತಾಗಿ ಬನ್ನಿ.
ಬರ್ಕು. ಹ್ಞೂ,
ಇಲ್ಲಿನ ಜನನ ಹಂಗೆ ಅವ್ರೆ. ಮಳೆ ಬರ್ತಾಯಿದೆ, ಲಗೇಜ್ ಎತ್ಕೊಂಡು ರೈನ್ ಕೋಟ್ ಹಾಕ್ಕೊಂಡು ಕಷ್ಟ ಬರ್ಬೋದಾದರೆ ನಾವು ಯಾವ
ನಾವು ಆರಾಮಾಗಿ ಬ ನಾನು ಆರಾಮಾಗಿ ಬರ್ತಾ ಇದೀನಿ ಪಾಪ. ಇವರು
ನಾವು ಸ್ವಲ್ಪ ಗಾಡಿ ಓಡಿಸೇ ಬೂಸ್ಟಾಗಿ ಹೋಗಿದ್ದೀವಿ,
ಗಾಡಿ ಓಡಿಸಿ ಬರೀ ಮ್ಯಾಗಿ ಚಪಾತಿ ಗಿಪಾತಿ ಎಲ್ಲ ತಿಂದು ಸುಸ್ತಾಗ್ಬಿಟ್ಟಾರ ಗೈಸ್ ಮನುಷ್ಯ.
ಸ್ಟ್ಯಾಮಿನಾನೇ ಇಲ್ಲ ಗೈಸ್. ಇನ್ನೇನು ಇನ್ನೊಂದು ಸ್ವಲ್ಪ ದಿವಸ ಬಂದು ಬಿರಿಯಾನಿ ತಿಂದು ನಾಟಿ ಸ್ಟೈಲು ಹೊಡೆದ್ರೆ
ನಾಟಿ ಸ್ಟೈಲ್ ತಿಂದು ತಿರ್ಗಾ ಬತ್ತೀಯಾ ಕೇದಾರ್ನಾಥ್ಗೆ?
ಬರೋಣ. ಇಷ್ಟೇ ಕಟ್ ಮಾಡಿಬಿಡು.
ಇಷ್ಟು ಹೇಳೋಕೆ ಇಷ್ಟಪಡ್ತಾರೆ ರಾಕೇಶ್ ಪಾಪ. ಈ ಮನುಷ್ಯ ಅಂತೂ ನಾವಿಲ್ಲ ಅಂದ್ರೆ ಇಷ್ಟೊತ್ತಿಗೆ ದೇವಸ್ಥಾನ ನೋಡ್ಕೊಂಡು ರಿಟರ್ನ್ ಆಯ್ತಾ ಇರೋರು.
ಇವ್ರಿಗೋಸ್ಕರ ಕಾಯ್ದು ಬಾಬ್ರ ಎಲ್ಲೋಗಿ ಮುಂದೆ ಕಾಯ್ತಾರನ ಬನ್ನಿ ಅಂದರೆ, ಇಲ್ಲ ಇಲ್ಲ ಅವ್ರು ಆರಾಮಾಗಿ ಬರಲಿ, ಬರೋವರೆಗೂ ಕಾಯ್ದೆ ಹೋಗೋಣ ಅಂದ್ಬಿಟ್ಟು ಜೊತೆಲೇ ಬರ್ತಾರೆ ಪಾಪ ಮನುಷ್ಯ. ಎಲ್ಲೆಲ್ಲಿ ನಿಲ್ತೀವೋ ಅಲ್ಲೆಲ್ಲ ಮೂರು ಮೂರು ಸಿಗರೇಟ್ಸ್ ಎತ್ತವ್ರೆ. ನೆಕ್ಸ್ಟ್ ನಾನು ಅವನ ಸಿಗರೇಟ್ ಹಚ್ಚಿದ ಅಂದರೆ ಸಿಗರೇಟ್ ಹಚ್ಚಿದ ತಕ್ಷಣ ತೋರಿಸಿ ನೋಡ್ರಿ, ಎಷ್ಟು ಸತಿ ಸಿಗರೇಟ್ ಸೇರ್ತಾರೆ ಕೌಂಟ್ ಮಾಡ್ಕೊಳ್ರಿ ನೀವೇನೆ, ಅಷ್ಟು ಸಿಗರೇಟ್ ಸೇರ್ತಾರೆ ಮನುಷ್ಯ. ವ್ಲಾಗರ್ಸ್ಗೆ ಜಾಸ್ತಿ ತಲೆ ದಿಂಗ್ಬೇಡ ಅಂತ ಹೇಳೋರೆ. ನೆಕ್ಸ್ಟ್ ನಾನು ಮಾತಾಡೋದೆಲ್ಲ ರಾಕೇಶ್ ಬ್ರೋನೇ ಮಾತಾಡ್ತಾರೆ. ಹಾಂ, ಕಾಣಿಸ್ಲಿಲ್ಲ ಏನಾದ್ರು ವಾಯ್ಸ್ ಕೇಳಿಸ್ತಂದು ಮಾತಾಡು
ಗಾಯ್ಸ್. ಎಷ್ಟು ಖುಷಿ ಆಯ್ತು ಅಂದ್ರೆ ಕಳ್ಳಲ್ಲೆಲ್ಲ ನೀರು ಇಲ್ಲ ಗಾಯ್ಸ್, ತುಂಬ ಖುಷಿ ಆಯ್ತು. ಈಗ ಬಂದ್ವಿ, ಖಾಲಿ ಫಿಲಮು ಫೋಟೋ ರೀಲ್ಸಲ್ಲಿ ನೋಡಿದ್ವಿ ಗಾಯ್ಸ್. ಈಗ ಒಂದು ನಿಮಿಷ ತಡೀರಿ, ತೋರಿಸ್ತೀವಿ ನಿಮಗೆ. ಈಗ ತೋರಿಸಲ್ಲ, ಈಗ ರೂಮಲ್ಲಿ ನಾವು ಮಲ್ಕೊತೀವಿ. ಬಾಯ್, ನಾಳೆ ಬೆಳಗ್ಗೆ ತೋರಿಸ್ತೀನಿ, ಮಸ್ತ್ ವ್ಯೂ ಬರುತ್ತೆ. ಈಗ ತೋರಿಸಿ ಅಷ್ಟು ಗೊತ್ತಾಗಲ್ಲ, ಸಿ
ಬ್ರೋ. ನೈಟ್ ವ್ಯೂ ಒಂದ್ಸತಿ ನೋಡೋಣ ಬ್ರೋ ದೇವಸ್ಥಾನ.
ನೋಡೋಣ. ಅರೆ ಬಸ್ ನಮ್ಮ ಇವ್ರಿಗೆ ತೋರ್ಸೋದು
ಇವ್ರಿಗೆ ತೋರ್ಸೋದು ಬೇಡವಾ?
ಬೇಡ.
ಏಯ್ ಅಪ್ಪ ಹೇಳ್ತಾರೆ ಗೈಸ್, ನಾನು ತೋರಿಸ್ತೀನಿ
Okay guys, bye, see next vlog.
ನೋಡಿ ಗೈಸ್. ಅಂತೂ ಇಂತೂ ದೇವ್ರ ದೇವಸ್ಥಾನ ಹತ್ರ ಬಂದ್ಬಿಟ್ಟ. ಮಧ್ಯಾಹ್ನ ಒಂದು ಗಂಟೆಗೆ ಬಿಟ್ಟ ಅವರು.
ಮಧ್ಯಾಹ್ನ ಗಾಯ್ಸ್, ಬೆಳಗ್ಗೆ ಬೇಗನೆ ಬಿಟ್ಟಿವಿ ಗಾಯ್ಸ್. ಆದರೆ ಅಲ್ಲಿ ನಿಂತ್ಕೊಂಡ್ವಿ, ಓಪ್ ಗೇಟ್ ಓಪನ್ ಆಗಿದ್ದು ಒಂದು ಗಂಟೆನ ಹನ್ನೆರಡುವರೆನ ಆಗಿತ್ತು. ಅಲ್ಲಿಂದ ಅಲ್ಲಿ ಏನು ಕಾಣಿಸ್ತಿಲ್ಲ ತಿರ್ಸಿದ್ದು
ಒಂದು ಒಂದೂವರೆಗೆ ಬಂದ, ಒಂದು ಒಂದೂವರೆಗೆ ಬಿಟ್ಟ, ಒಂದು ಒಂದೂವರೆಗೆ ಬಿಟ್ಟ ಗೈಸ್.
ತಿರ್ಸಿ ಬ್ರೋ.
ಇವಾಗ ಟೈಮು ಒಂಬತ್ತುವರೆ ಆಯಿತು.
ಚಲೋ ಟೀಕೆ, ಒಂಬತ್ತುವರೆ ಆಯ್ತು ಗಾಯ್ಸ್. ಆದರೆ ಬಟ್ ಆದರೆ ಭಾಳ ಸಂತೋಷ ಆಗುತ್ತೆ ಇಲ್ಲಿ ಬಂದರೆ.
ಹ್ಞೂ
ಕಷ್ಟ ಪಡ್ಕೊಂಡು ಬಂದ್ವಿ, ಕಷ್ಟ ಏನಿಲ್ಲ, ನಾವು ತುಂಬ ಟ್ರೆಕ್ಕಿಂಗ್ ಹೋಗಿದ್ದೀವಿ. ಬಟ್ ಆದರೆ ಟ್ರೆಕ್ ಇದು ನಮ್ ಇದು ಈಸಿ ಇದೆ, ಟ್ರೆಕ್ಕಿಂಗ್ ತುಂಬ ಮಾಡ್ತಾ ಇರ್ತೀವಿ ನಾವು. ಬಟ್ ಆದರೆ ಏನಾಯ್ತು ಅಂದರೆ ಒಂದು ತಿಂಗಳಿಂದ ಗಾಡಿ ಓಡಿಸ್ತಿದ್ದೀವಲ್ವಾ, ಅದಕ್ಕೆ ಸ್ವಲ್ಪ ಫುಲ್ ಮೈಕೆ ನೋವಿದೆ. ಬೆಳಗ್ಗೆ ಬೇರೆ ಅಲ್ಲಿ ಸತಾಯಿಸ್ಬಿಟ್ರು, ತುಂಬ ಹೊತ್ತು ಕಾಯಿಸಿ ಲ್ಯಾಂಡ್ ಸ್ಲೈಡ್ ಆಗ್ತಾ ಇತ್ತು, ಬಿಟ್ಟಿಲ್ಲ ಯಾರಿಗೂ. ಆಮೇಲೆ ಒನ್ ಅವರ್ ಎರಡು ಅವರ್ ರೆಸ್ಕ್ಯೂ ಟೀಮ್ ಬಂದು ಎಲ್ಲ ಕ್ಲಿಯರ್ ಮಾಡಾದ್ಮೇಲೆ ಬಿಟ್ಟರು. ಆಮೇಲೆ ಮತ್ತೆ ಕ್ಲೋಸ್ ಮಾಡಿದ್ರು. ನಾವು ಅಷ್ಟರೊಳಗೆ ಪಾಸ್ ಆದ್ವಿ, ನಮ್ಮ ಜನ ಮುಂದಿದ್ದಾರೆ ಅಂತ ಹೇಳಿ ನಾವಿಬ್ರು ಒಳಗಡೆ ಹಂಗೆ ಪಾಸ್ ಆದ್ವಿ. ಆದ್ರೆ ಖುಷಿ ಆಗತ್ತೆ ಮಾತ್ರ.
ಸಖತ್ತಾಗೈತೆ. ಬೆಳಗ್ಗೆ ನೋಡ್ಬಿಟ್ಟು
ಫಿಲಮಲ್ಲೆಲ್ಲ ನೋಡಿದ್ವಿ ಗಾಯ್ಸ್ ನಾವು, ಖಾಲಿ ಫಿಲಮಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದು. ಬೆಳಿಗ್ಗೆ ನೋಡ್ರಿ ನಿಜವಾಗ್ಲೂ ಇನ್ನೂ ಖುಷಿ ಆಗೋಯ್ತು. ಇನ್ನೇನು ನೋಡೋದಿಲ್ಲ ಗಾಯ್ಸ್, ನಾವು ಆಲ್ಮೋಸ್ಟ್ ಎಲ್ಲ ನೋಡ್ಬಿಟ್ಟಿದೀವಿ, ಇಷ್ಟಪಟ್ಟಿದ್ದೆಲ್ಲ ನೋಡ್ಬಿಟ್ಟಿದೀವಿ ಇಬ್ರು. ಇನ್ನೇನು ನೋಡೋದಿದೆ ಇನ್ನೂ ನೆಕ್ಸ್ಟ್ ನೋಡೋದು ರಿಟರ್ನ ಇಲ್ಲ ಬದ್ರಿನಾಥ ಏನು ಅಂತ. ಬದ್ರಿನಾಥ್ ಡೌಟು ನೋಡೋಣ, ಆದ್ರೆ ಅಲ್ಲಿಗೂ ಹೋಗ್ಬಿಡ್ತೀವಿ.
ಬದ್ರಿನಾಥ್ ಯಾಕೆ ಡೌಟು ಅಂದರೆ ಹೋಗೋದಾರೆ ಎಲ್ಲ ಫುಲ್ಲು ಅದೇ.
ಗಾಡಿ ಇಬ್ರದ್ದು ಊಸ್ಟಾಗಿ ಹೋಗಿದೆ ಗಾಯ್ಸ್ ಈಗ ಆಲ್ರೆಡಿ. ಈಗಲೇ ಆಲ್ರೆಡಿ ಡೆಲ್ಲಿಯಿಂದ ಬಿಟ್ಟೆ ಒಂದು ಐದು ಸಾವಿರ ನಾಲ್ಕೂವರೆ ಸಾವಿರ ಐದು ಸರ್ವಿಸ್ ಆಗಿಲ್ಲ ಗಾಡಿ. ಓಕೆ ಗೈಸ್, ಈಗ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಗಂಟೆಲ್ಲ ಊಸ್ಟ್. ನಾಳೆ ಬೆಳಗ್ಗೆ ಸಿಗ್ತೀವಿ, ಬಾಯ್.
ಬಾಯ್ ಬಾಯ್.